ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮುಖ ಎಷ್ಟೇ ಕಪ್ಪಾಗಿದ್ದರೂ ಹಾಗೆ ಕೈ ಕಾಲು ಬಿಸಿಲಿಗೋಗಿ ಟ್ಯಾನ್ ಆಗಿದ್ದರೂ ಈ ರೆಮಿಡಿನ ಮಾಡಿ ನೋಡಿ, ಬೇಗನೆ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಫುಲ್ ನೋಡಿ ಸ್ನೇಹಿತರೆ, ಎಷ್ಟು ಇಫೆಕ್ಟ್ ಆಗಿರುವ ರೆಮಿಡಿ ಅಂತ. ಮೊದಲಿಗೆ ಟೊಮೆಟೊ ರಸನ ತಗೊಳ್ಬೇಕು. ನಿಮಗೆ ಮುಖಕ್ಕೆ, ಕೈಗೆ, ಕಾಲಿಗೆ ಬೇಕು ಅಂದರೆ ಜಾಸ್ತಿ ರಸ ಬೇಕಾಗುತ್ತೆ. ನಾನು ನಿಮ್ಗೆ ತೋರಿಸ್ಲಿಕ್ಕೆ ಕೈಗೆ ಹಾಕಿ ತೋರಿಸ್ತೀನಿ ಎಷ್ಟು ಇಫೆಕ್ಟ್ ಇರೋ ರಿಸಲ್ಟ್ ಅಂತ ಇದರಲ್ಲೇ ಗೊತ್ತಾಗುತ್ತೆ ನಿಮಗೆ. ಮೊದಲಿಗೆ ನಾನು ಟೊಮೆಟೊ ರಸನ ತಗೊಂಡಿದ್ದೀನಿ. ಹಾಕಿ ಇದಕ್ಕೆ ಕಾಫಿ ಪೌಡರನ್ನು ತಗೊಳ್ಬೇಕು. ನಾನು ಬ್ರೂ ಕಂಪ್ನಿಯಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಯಾವುದಿರುತ್ತೋ ನಿಮ್ಮ ಮನೇಲಿ ಅದನ್ನು ತಗೊಳ್ಬೋದು. ಸ್ವಲ್ಪ ಕಾಫಿ ಪೌಡರ್. ನೆಕ್ಸ್ಟ್ ಇದಕ್ಕೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನಾನು 2 ಸ್ಪೂನನ್ನು ತಗೊಳ್ತೀನಿ. ನಿಮಗೆ ಜಾಸ್ತಿ ಬೇಕಂದರೆ 4-5 ಸ್ಪೂನ್, ಅಂದರೆ ಮುಖಕ್ಕೆ, ಕಾಲಿಗೆ, ಕೈಗೆ ಎಲ್ಲದಕ್ಕೂ ಹಾಕಬೇಕಲ್ವ, ಅದಕ್ಕೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿದೆ, ಇದಕ್ಕೆ ನಾನು ನೀರನ್ನು ಸೇರಿಸ್ಕೊಳ್ತೀನಿ. ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈಗ ಮುಖಕ್ಕೆ, ಕೈಗೆ, ಕಾಲಿಗೆಲ್ಲ ಹಚ್ಕೊಳ್ಳೋಣ. ಇದು ಸ್ವಲ್ಪ ಗಟ್ಟಿ ಇದ್ದರೆ ಇನ್ನೂ ಚಲೋ ಆಗ್ತದೆ. ಸ್ವಲ್ಪ ನೀರು ಜಾಸ್ತಿ ಆಗಿದೆ, ಸ್ವಲ್ಪ ಗಟ್ಟಿ ಮಾಡ್ಕೊಂಡು ಹಚ್ಕೊಳ್ಳಿ. ನಾನು ಕೈಗೆಲ್ಲ ಹಚ್ಕೋತೀನಿ. ನೋಡಿ, ಇದನ್ನು 20 ನಿಮಿಷ ಇಲ್ಲಾಂದರೆ ಅರ್ಧ ಗಂಟೆ ಬಿಡಬೇಕು, ಹಾಗೆ ಇಟ್ಕೊಳ್ಳಿ. ಸ್ನೇಹಿತರೆ, 20 ನಿಮಿಷ ಆಗಿದೆ, ನೋಡ್ಬೋದು ಫುಲ್ ಡ್ರೈ ಆಗಿದೆ. ಇದನ್ನು ನಾನು ನೀರಲ್ಲಿ ತೊಳ್ಕೊಂಡು ಬರ್ತೀನಿ. ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇ ನೋಡ್ಬೋದು ಸ್ನೇಹಿತರೆ, ಎಷ್ಟು ವೈಟಾಗಿ ಕಾಣುತ್ತೆ ಅಲ್ವಾ. ಈ ಫೇಸ್ ಪ್ಯಾಕನ್ನು ವಾರಕ್ಕೆ 2 ಟೈಮ್ ಮಾಡಿ ಸಾಕು, ತುಂಬ ವೈಟ್ನಿಂಗ್ ಆಗುತ್ತೆ, ಹಾಗೆ ಟ್ಯಾನ್ ರಿಮೂವ್ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಯಾರು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.